ಇವತ್ತಿನ ಔಟ್ಫಿಟ್ ಹೀಗಿದೆ. ಇದನ್ನ ನಾನು ಸುಮ್ಮನೆ ನಾವು ಬೆಟ್ಟಿಂಗ್ ಪ್ರಮೋಷನ್ ಮಾಡೋದ್ರಿಂದ ನಮ್ಮನ್ನು ನಂಬ್ಕೊಂಡು ಇನ್ನೊಬ್ರು ಲಕ್ಷಾಂತರ ರೂಪಾಯಿ ವೇಸ್ಟ್ ಮಾಡ್ಕೊಳ್ಳೋದು. ಇನ್ನು ಕೋಸಂಬರಿ ಸಿಕ್ಕಿಲ್ಲ, ಪಂಚಾಮೃತ ಸಿಕ್ಕಿಲ್ಲ, ಎಲ್ಲ ತಿನ್ಬೇಕು. ಗೈಸ್, ಇದನ್ನು ಸೇರಿಸಿ ನಾನು 4 ಹತ್ರ ಪಾನಕ ಕುಡಿತಾ ಇದ್ದೀನಿ. Hey guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಎಸ್, ಇವತ್ತು ಶ್ರೀರಾಮನವಮಿ ಹಬ್ಬ. ಸೊ ಆಲ್ರೆಡಿ ನಮ್ಮ ಮನೇಲಿ ಪೂಜೆ ಆಗಿ ಪ್ರತಿಯೊಂದು ಆಯಿತು. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನನ್ನ ಇವತ್ತಿನ ಔಟ್ಫಿಟ್ ಹೀಗಿದೆ. ಇದನ್ನು ನಾನು ಮಿಂತ್ರದಲ್ಲಿ ತಗೊಂಡಿದ್ದು. ಯಾರಿಗಾದ್ರೂ ಲಿಂಕ್ ಬೇಕು ಅಂತ ಅಂದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಲಿಂಕ್ ಅಂತ, ನಾನು ನಿಮಗೆ ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ. ನಾನು ಸಿಕ್ಕಾಪಟ್ಟೆ ನನಗೆ ಈ ಡ್ರೆಸ್ ಇಷ್ಟ ಆಯಿತು. ಇದು 1000 ರುಪೀಸ್ ಅಷ್ಟೇ. ಸೊ ಇವಾಗ ಮನೇಲಿ ಪೂಜೆ ಎಲ್ಲ ಆಯ್ತಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋಗ್ತಾ ಇದ್ದೀನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ 2:30 ಆಗಿಬಿಡಿದೆ. ಇಷ್ಟಲ್ಲಿ ಪಾನಕ ಎಲ್ಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, I hope ಸಿಗುತ್ತೆ ಅಂತ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪಾನಕ ಸಿಗ್ತಾ ಇಲ್ವಾ ಪ್ರತಿಯೊಂದು ಹೇಳ್ತೀನಿ, ಬನ್ನಿ. ಈ ಡ್ರೆಸ್ ಹತ್ರ ನಾನು ಪ್ರಿಟ್ಟಿ ಥರ ಕಾಣ್ತಾ ಇದ್ದೀನಿ ಅಲ್ವಾ? ನಾನು ಹೋಗ್ಬೇಕಾಗಿರುವಂತಹ ದೇವಸ್ಥಾನ ಕ್ಲೋಸ್ ಆಗಿತ್ತು. ಹಾಗಾಗಿ ರೋಡಲ್ಲಿ ಇಲ್ಲಿ ರಾಮನವಮಿಗೆ ಎಲ್ಲ ಜ್ಯೂಸ್ ಪಾನಕ ಎಲ್ಲ ಕೊಡ್ತಾಯಿದ್ರು. ಸೊ ದೇವ್ರಿಗೂ ನಮಸ್ಕಾರ ಹಾಕಿ ಕುಡ್ಕೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಗೈಸ್, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದ, ನೋಡಿ ಮಳೆ ಬರ್ತೈತೆ. ಯಾಕೋ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ಬಟ್ ಪ್ರಸಾದ ಸಿಕ್ತು, ಅಂದರೆ ಮಜ್ಜಿಗೆ ಮತ್ತು ಪಾನಕ ಸಿಕ್ತು. ಇನ್ನು ಕೋಸಂಬರಿ ಸಿಕ್ಕಿಲ್ಲ, ಪಂಚಾಮೃತ ಸಿಕ್ಕಿಲ್ಲ, ಎಲ್ಲ ತಿನ್ಬೇಕು. ಮೇನ್ ದೇವಸ್ಥಾನಕ್ಕೆ ಹೋಗ್ಬೇಕು. ನನ್ನ ಫ್ರೆಂಡ್ ಹರ್ಷಿಯವ್ರ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ, ಮಳೆ ಬಂದ್ಬಿಡ್ತು. ಈ ಡ್ರೆಸ್ಸಲ್ಲಿ ರೀಲ್ಸ್ ಮಾಡೋಣ ಅನ್ಕೊಂಡ, ಬಿಸಿಲಿಲ್ಲ ಅಂದ್ರೆ ಮಾಡೋಕ್ಕೆ ಆಗಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಸುಮ್ಮನೆ ಕೂತಿದ್ದೀನಿ. ಒಂಚೂರು ಮಳೆ ಸ್ಟಾಪ್ ಆದರೆ ಹೋಗೋಣ ಅಂತ. ನೋಡೋಣ ಇರಿ ಹೇಳ್ತೀನಿ. ಏ ಸ್ಟಾಪ್ ಆಯಿತು ನೋಡು. ಗೈಸ್, ಪ್ರಸಾದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಬಂದು ಪೂಜೆ ಎಲ್ಲ ಮಂಗಳಾರತಿ ತಗೊಂಡೆ. ಸೊ ಪ್ರಸಾದಕ್ಕೋಸ್ಕರ ವೆಯ್ಟಿಂಗ್. ಸೊ ಪ್ರಸಾದ ಬಂದು ಇಸ್ಕೊಳ್ಳೋಣ ಬನ್ನಿ.
ಹಾಕಿ ಇನ್ನ ಸ್ವಲ್ಪ.
ಇದರಲ್ಲಿ ನೀನು ತಿನ್ನು.
ಏ, ಪಾತ್ರೆ ಹುಷಾರೇನೆ ಸುರೇಂದ್ರ ನಾಯ್ಡು ಸರ್ದು. ಹಾ? ಸರ್, ಇಲ್ಲೇ ಎಲ್ಲ ಹೋಗ್ಬರ್ತೀವಿ.
ಪ್ರಸಾದ ಸಿಗ್ಬೇಕಾದ್ರೆ ನಮ್ಮ ಪುಣ್ಯ ನೋಡಿ, ಖಾಲಿಯಾಗಿ ಅವ್ರ ಮನೆ ಹೋಗಿ ತಗೊಂಡು. Thank you sir. ತುಂಬ ಚೆನ್ನಾಗಿದೆ. ಗೈಸ್, ಇದನ್ನು ಸೇರಿಸಿ ನಾನು 4 ಹತ್ರ ಪಾನಕ ಕುಡಿತಾ ಇದ್ದೀನಿ, 4 ಹತ್ರ ಮಜ್ಜಿಗೆ ಕುಡಿತಾ ಇದ್ದೀನಿ. ಕೋಸಂಬರಿಗೋಸ್ಕರ ಬಂದೆ ನಾನು, ಆಯಿತಾ? ಬಟ್ ಇಲ್ಲಿ ಮಜ್ಜಿಗೆ ಎಲ್ಲ ಸಿಕ್ತು. ಯಾರ್ಯಾರು ನೋಡ್ದವ್ರು ಈ ಹುಡುಗಿಗೆ ಏನಪ್ಪ ಎಲ್ಲ. ನನಗೆ ದೇವ್ರ ಹತ್ರ ಕೊಡೋ ಪ್ರಸಾದ ತುಂಬ ಇಷ್ಟ. ಇದು 4ನೇ ಪ್ರಸಾದ. ಹಲೋ ಎಸ್, ನಾನು ಆ ವಿಡಿಯೋನ ಅಲ್ಲೇ ಸ್ಟಾಪ್ ಮಾಡಿ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಡೇ ವಿಡಿಯೋ ಇದು. ನಾನು ಬೆಟ್ಟಿಂಗ್ ಪ್ರಮೋಷನ್ ಇನ್ಮೇಲೆ ಮಾಡಲ್ಲ ಅಂತ ಆಲ್ರೆಡಿ ಒಂದು ಸ್ಟೋರಿ ಹಾಕಿದ್ದೆ 15 ಡೇಸ್ ಬ್ಯಾಕ್ ಇನ್ಸ್ಟಾಗ್ರಾಮ್ ಸ್ಟೋರಿಲಿ. ಸೊ ಯಾಕೆ ಏನು ಅಂತ ಇವಾಗ ಅದಕ್ಕೊಂದು ಹೇಳ್ತೀನಿ. ಯಾಕಪ್ಪ ಅಂತ ಅಂದರೆ, ಯೂಸಲಿ ನಾನು ಬೆಟ್ಟಿಂಗ್ ಪ್ರಮೋಷನ್ ಜಾಸ್ತಿ ಮಾಡ್ತಾ ಇರಲಿಲ್ಲ. ಅಂದರೆ ರೀಸೆಂಟಾಗಿ ಅಂತಲ್ಲ, ಫಸ್ಟಿಂದನೂ ಅಷ್ಟೇ ಜಾಸ್ತಿ ಮಾಡ್ತಾ ಇರಲಿಲ್ಲ. ಇವಾಗ ಯಾಕೆ ಕಂಪ್ಲೀಟಾಗಿ ಸ್ಟಾಪ್ ಮಾಡ್ತಿದ್ದೀನಿ ಅಂತ ಅಂದರೆ, ಸುಮ್ಮನೆ ನಾವು ಬೆಟ್ಟಿಂಗ್ ಪ್ರಮೋಷನ್ ಮಾಡೋದ್ರಿಂದ ನಮ್ಮನ್ನು ನಂಬ್ಕೊಂಡು ಇನ್ನೊಬ್ಬರು ಲಕ್ಷಾಂತರ ರೂಪಾಯಿ ವೇಸ್ಟ್ ಮಾಡ್ಕೊಳ್ಳೋದು ಅದೆಲ್ಲ ಯಾಕೆ ಅಲ್ವಾ? ಸುಮ್ಮನೆ ವೇಸ್ಟು. ನಾವು ಬೇರೆಯವ್ರನ್ನ ತಪ್ಪು ದಾರಿಗೆ ಇಳಿತಾ ಇದ್ದೀವಿ ಅನ್ನೋ ಒಂದು ಮನಸ್ಸಲ್ಲಿ ಯಾವಾಗಲೂ ಕಾಡ್ತಾ ಇರುತ್ತೆ, ಅದು ತಪ್ಪು ಮಾಡಿಬಿಟ್ವಿ ಹಾಗೆ ಹಿಂಗೆ ಅಂತ ಹೇಳಿ. ಸೊ ಹಾಗಾಗಿ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಎಕ್ಸ್ಪೆಷಲಿ ಇದು IPL ಬೆಟ್ಟಿಂಗ್ದು ಪ್ರಮೋಷನ್ ಮಾಡ್ತಾ ಇರೋದು, ಸ್ಟೋರಿ ಎಲ್ಲ ಹಾಕೋದು, ಅದೆಲ್ಲ ಯಾರ್ಯಾರು ಮಾಡ್ತಾಯಿದ್ದಾರೆಲ್ಲ ಸ್ಟಾಪ್ ಮಾಡಿ. ಈಗ ಆಲ್ರೆಡಿ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ ಅದರಿಂದ. ಸೊ ನನ್ನ ಹೆಸರು ತಗೊಂಡಿದ್ರು ಯಾರೋ ಒಬ್ಬರು, ನಾನು ಹೋಗಿ ಮಾತಾಡ್ಕೊಂಡು ಬಂದೆ. ಆರಾಮಾಗೆಲ್ಲ ಚಿಲ್ಲಾಗಿ ಕೂಲಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ, I am fine. ಈ ವಿಡಿಯೋನ ನಾನು ಮಾಡ್ತಾ ಇರುವಂಥದ್ದು ಯಾವತ್ತಪ್ಪ ಅಂದರೆ, ಇದು 9ನೇ ತಾರೀಕು ಅನ್ಸುತ್ತೆ ನಾನು ಇದು ವಿಡಿಯೋ ಮಾಡ್ತಾ ಇರೋದು. ಇವತ್ತು 9ನೇ ತಾರೀಕು. ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಎಡಿಟಿಂಗ್ ಮಾಡೋರಿಲ್ಲ. ಸೊ ಯಾ, ಎಡಿಟಿಂಗ್ ಕಂಪ್ಲೀಟ್ ಆದಮೇಲೆ ಅಪ್ಲೋಡ್ ಮಾಡ್ತೀನಿ. ಹೇಳ್ಬೇಕು ಅನಿಸ್ತು ನಿಮ್ಮ ಹತ್ರ, ಹಾಗಾಗಿ ಹೇಳ್ತಾ ಇದ್ದೆ, ಇನ್ನೇನೂ ಇಲ್ಲ. ತುಂಬ ಜನ ಕಾಮೆಂಟ್ಸ್ ಮಾಡ್ತಾಯಿದ್ರಿ ಹಾಗೆ ಹಿಂಗೆ ಅಂತ ಎಲ್ಲ. It's okay, no problem, ನನಗೇನು ಬೇಜಾರಿಲ್ಲ.
ಅದಲ್ಲದೆ ಇನ್ನೊಂದು ಮೇಯ್ನ್ ಥಿಂಗ್ ಏನಪ್ಪ ಅಂತ ಅಂದರೆ, ಈ ನ್ಯೂಸ್ ಅವ್ರು ನೋಡ್ತಾ ಇದ್ದೀರಾ, ನ್ಯೂಸ್ ಅವರು ಎಲ್ಲದಕ್ಕೂ ನನ್ನ ಫೋಟೋನೇ ಯೂಸ್ ಮಾಡ್ತಾರೆ. ತಮ್ನಲ್ಗಾಗಿರ್ಬೋದು, ರೀಲ್ಸಿಗಾಗಿರ್ಬೋದು, ಬೆಟ್ಟಿಂಗ್ ಪ್ರಮೋಷನ್ ಅಂದರೆ ಸೋನು, ಸೋನು ಅಂದರೆ ಬೆಟ್ಟಿಂಗ್ ಪ್ರಮೋಷನ್, ಹಂಗೆ ಹಿಂಗೆ ಅಂತ. ಗುರು, ನಾನು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಬೆಟ್ಟಿಂಗ್ ಪ್ರಮೋಷನ್ ಮಾಡಿ ಎಷ್ಟೋ ವರ್ಷಗಳೇ ಆಗ್ಬಿಡ್ತು. ರೀಲ್ಸ್ ಹಾಕಿ ಇನ್ನೊಂದು ಮಾಡಿ ಏನೋ ಒಂದು ಸ್ಟೋರಿ ಹಾಕಿದ್ದೆ, ಅದು ಆವಾಗ 1 ಮಂತ್ ಬ್ಯಾಕ್. ನಾನು ಅವಾಗ ಅದನ್ನು ತಪ್ಪು ಅಂತ ಹೇಳಿ ಆಲ್ರೆಡಿ ಸ್ಟೋರಿ ಕೂಡ ಹಾಕ್ಬಿಟ್ಟಿದ್ದೆ. ಸೊ ನನಗನ್ಸ್ತಿದೆ, ಈ ನ್ಯೂಸ್ ಅವ್ರಿಗೆ ಮಾಡೋಕ್ಕೆ ಕೆಲಸನೇ ಇಲ್ವಾ ಅಂತ. ಯಾಕೆ ಇಷ್ಟೊಂದು ಅವರು ಬೇಡದೇ ಇರೋದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ನಾಟಕ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಪಾಪ ಎಷ್ಟೊಂದು ಜನಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಅವರಿಗೆಲ್ಲ ಈ ನ್ಯೂಸ್ ಅವರು ಹೋಗಿ ಸಪೋರ್ಟ್ ಮಾಡೋದನ್ನ ಬಿಟ್ಟು ನಮ್ಗಳ ಫೋಟೋ ಯೂಸ್ ಮಾಡಿಕೊಂಡು ಎಷ್ಟು ಜನ ಕಳಿಸಿದಾರೆ ಗೊತ್ತಾ? ಎಲ್ಲದಕ್ಕೂ ನನ್ನ ಫೋಟೋ, ಎಲ್ಲ ನ್ಯೂಸ್ ಚಾನಲ್ಲು ನಂದೇ, ಸೋನು ಸೋನು ಸೋನು. ಮೋಸ್ಟ್ಲಿ ನನ್ನ ಹೆಸರು ಹೇಳಿದ್ರೆ ಏನಪ್ಪ ಲೈಕ್ಸ್ ವ್ಯೂಸ್ ಜಾಸ್ತಿ ಬರ್ಬೋದು, ಅವ್ರಿಗೆ TRP ಇಲ್ಲ. ಹಾಗಾಗಿ ಫೈನಲಿ ನಾನೊಂದು ಡಿಸಿಷನ್ ತೊಗೊಂಡಿದ್ದೀನಿ. ಇನ್ಮೇಲೆ ನನ್ನ ಬಗ್ಗೆ ಯಾರಾದರೂ ಅಪಪ್ರಚಾರ ಮಾಡಿ ಇಲ್ಲ ಸೆಲ್ಲೋದು, ಏನಪ್ಪ ಹೇಳ್ತಾರೆ, ಇಲ್ಲ ಇಲ್ಲ ಅದು ನನಗೆ ಬರ್ತಾ ಇಲ್ಲ, I am really sorry. ಇಲ್ಲದೆ ಇರೋದೆಲ್ಲ ಹೇಳಿದ್ರೆ ನಾನಂತೂ ಡೆಫಿನೆಟ್ಲಿ ಆ್ಯಕ್ಷನ್ ತೊಗೊಂಡೇ ತೊಗೊತೀನಿ. ನಾನು ಏನು ಕಾನೂನು ಪ್ರಕಾರ ಏನಿದೆ ಅದನ್ನ ಮಾಡೇ ಮಾಡ್ತೀನಿ. ಅದು ಡಿಫಾಮೇಷನ್ ಕೇಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅದು ಮಾಡೇ ಮಾಡ್ತೀನಿ. ಯಾಕೆ ಅಂದರೆ ಒಂದ್ಸಲ ಯಾರಿಗಾದ್ರೂ ಬಿಸಿ ಮುಟ್ಸಿದ್ರೆ ಇನ್ನೊಬ್ಬ ಯಾವನೂ ಮಾತಾಡಲ್ಲ. ಸೊ ಯಾವುದೇ ಹೆಣ್ಮಗಳು ಆದರೂ ಅಷ್ಟೇ, ನಾವು ಯಾಕಪ್ಪ ನಾವು ಈಗ ಯಾರ ಮನೇನೂ ಹಾಳು ಮಾಡ್ತಿಲ್ಲ, ಏನಿಲ್ಲ, ನಮ್ಮ ಪಾಡಿಗೆ ನಾವು ಇದ್ದೀವಿ ಅಂದಮೇಲೆ ಇವ್ರು ಯಾಕೆ ಇಷ್ಟೊಂದೆಲ್ಲ ನೆಗೆಟಿವ್ ಮಾಡ್ತಿದ್ದಾರೆ, ಏನು ಕತೆ ಎತ್ತ ನಮಗೆ ಗೊತ್ತಿಲ್ಲ. ಸೊ ಲೈಕ್ಸ್ ವ್ಯೂಸ್ಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅನ್ನೋದ್ರಲ್ಲಿ ನಾವು ಕಂಪ್ಲೇಂಟ್ ಕೊಡೋದ್ರಲ್ಲಿ ತಪ್ಪೇ ಇಲ್ಲ ನನ್ನ ಪ್ರಕಾರ. ಸೊ ಹಾಗಾಗಿ ನಾನು ಒಂದು ಡಿಸಿಷನ್ ತೊಗೊಂಡ್ಬಿಟ್ಟಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಫೈನಲಿ ಎಲ್ಲರಿಗೂ ಹೇಳ್ಬೇಕಂದ್ರೆ ಅದೇ ಕಾರಣಕ್ಕೂ ಈ ಬೆಟ್ಟಿಂಗ್ ಪ್ರಮೋಷನ್ ಅಂತೂ ದಯವಿಟ್ಟು ಮಾಡಬೇಡಿ. ಅದು ಮಾಡೋದ್ರಿಂದ ತುಂಬ ಅಂದರೆ ತುಂಬ ತುಂಬ ಜನರು ಇದಕ್ಕೂ ಇದು ಮಾಡ್ತಿದ್ದಾರೆ, ಏನಪ್ಪ ಹಾಳಾಗ್ತಿದ್ದಾರೆ, ದುಡ್ಡನ್ನ ಕಳ್ಕೊತಿದ್ದಾರೆ, ಕೆಲವೊಬ್ಬರು ಸಾಲ ಮಾಡಿ ಇದು ಮಾಡಿ ಸೂಸೈಡ್ ಮಾಡ್ಕೊತಿದ್ದಾರೆ. ಸೊ ನಮ್ಮಿಂದ ಇನ್ನೊಬ್ಬರು ಇದು ಮಾಡಿದ್ರು ಅನ್ನೋದು ಯಾಕಪ್ಪ ಅಲ್ವಾ? So yeah, love you. ಇದು ತಿಳಿಸ್ಬೇಕಿತ್ತು ನಿಮಗೆ ವಿಡಿಯೋ, ಹಾಗಾಗಿ ತಿಳಿಸ್ದೆ, ಇನ್ನೇನಿಲ್ಲ. I hope ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ಹೇಳಿ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. So love you, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks a lot. ನಾನು ಸದ್ಯಕ್ಕೆ ಈಗ ಜಾಸ್ತಿ ವ್ಲಾಗ್ ಮಾಡಲ್ಲ, ಸ್ವಲ್ಪ ನನ್ನದೇ ಆದಂತಹ ಪರ್ಸ್ನಲ್ ಇಶ್ಯೂ ಆಗಿದೆ, ಸೊ ಅದರಲ್ಲಿದ್ದೀನಿ. ಆದಷ್ಟು ಬೇಗ ನಿಮಗೋಸ್ಕರ ವ್ಲಾಗ್ನ ಮಾಡ್ತೀನಿ. ಬಾಯ್ ಬಾಯ್.